ಅನುಪಮ, ನಿಮಗೆ ಆತ್ಮೀಯ ಸ್ವಾಗತ. ಮಾಳು, ನಿಮ್ಮಿಬ್ಬರ ಪೈಕಿ ಒಬ್ಬರು ಈಗ ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಟ್ ಆಗಿ ಹೊರ ಹೋಗಲಿದ್ದೀರಿ.
ನಮಸ್ಕಾರ ಸ್ನೇಹಿತರೆ, ನಾನು ಪಬ್ಲಿಕ್ ಟಾಕ್ ಕನ್ನಡ ಯೂಟ್ಯೂಬ್ ಚಾನಲಿಂದ ಜವಳಿ ಪುಟ್ರೇಶ್. ಇವತ್ತಿನ ಬಿಗ್ ಬಾಸ್ ಪ್ರೋಮೋ ನೋಡಿದೆ. ಆ ಪ್ರೋಮೋದಲ್ಲಿ ಏನಿದೆ ಅಂತ ತಿಳ್ಕೊಳ್ಳೋದಕ್ಕಿಂತ ಮೊದಲು ಇದುವರೆಗೂ ಯಾರ್ಯಾರು ನನ್ನ ಪಬ್ಲಿಕ್ ಟಾಕ್ ಕನ್ನಡ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರೆಲ್ಲ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಪಕ್ಕದಲ್ಲಿರೋ ಬೆಲ್ ಐಕನ್ ಒತ್ಬಿಡಿ. ನನ್ನೆಲ್ಲ ನೋಟಿಫಿಕೇಶನ್ಗಳು ನಿಮಗೆ ಬರ್ತವು. ಹಾಗೆ ನನ್ನ ಬಿಗ್ ಬಾಸ್ ರಿವ್ಯೂ ಹೇಗೆ ಬರುತ್ತೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಬನ್ನಿ, ಇವತ್ತಿನ ಪ್ರೋಮೋದಲ್ಲಿ ಏನೇನು ನೋಡಿದ್ರಿ ಅಂತ ಹೇಳ್ಬಿಡ್ತೀನಿ. ಮೊದಲಿಗೆ ಬಿಗ್ ಬಾಸ್ ಮನೆಯ ಹಳೆಯ ಕಂಟೆಸ್ಟೆಂಟ್ ಅಂದ್ರೆ ಅನುಪಮಾ ಗೌಡ ಅವರು ಇವತ್ತು ಬಿಗ್ ಬಾಸ್ ಮನೆಗೆ ಎಂಟ್ರಿ ಹೊಡಿತಾರೆ. ಅವ್ರದ್ದು ಇವತ್ತು ಒಂಥರ ಸರ್ಪ್ರೈಸ್ ವಿಸಿಟ್ ಅಂದ್ರೆ ತಪ್ಪಾಗ್ಲಾರ್ದು. ಯಾಕಂದ್ರೆ ನಿನ್ನೆಲ್ಲ ಪ್ರೇಮ್ ಸರ್ ಬಂದಿದ್ರು, ಗ್ರೀಷ್ಮ ನಾಣಯ್ಯ ಅವ್ರು ಬಂದಿದ್ರು, ಸಖತ್ತಾಗಿತ್ತು ನಿನ್ನೆಲ್ಲ. ಇವತ್ತು ಇವ್ರು ಬಂದಿದ್ದಾರೆ, ಏನ್ ಮಾಡ್ತಾರೆ ಅಂತ ನೋಡ್ತಾ ಇದ್ವಿ ಪ್ರೋಮೋದಲ್ಲಿ. ಅನುಪಮ ಗೌಡ ಅವರು ಮನೆಗೆ ಬರ್ತಾರೆ, ಎಲ್ರಿಗೂ ಒಂಥರ ಖುಷಿ. ಯಾಕಂದ್ರೆ ಹಳೆಯ ಬಿಗ್ ಬಾಸ್ ಕಂಟೆಸ್ಟೆಂಟ್ ರೀ ಅವರು. ಅವರಿದ್ದಾಗ ಸಖತ್ತಾಗ ಮನೆಯಲ್ಲಿ ಸಖತ್ತಾಗಿ ಆಡ್ತಿದ್ರು. ಆ ಒಂದು ಕಂಟೆಸ್ಟೆಂಟು ಇವತ್ತು ಬಿಗ್ ಬಾಸ್ ಮನೆಗೆ ಬಂದಾರೆ ಅಂದ್ರೆ ಯಾರಿಗೆ ತಾನೇ ಸರ್ಪ್ರೈಸ್ ಅನ್ಸಲ್ಲ ಹೇಳಿ. ಒಬ್ರಿಗೊಬ್ರು ಕುಶಲೋಪರಿ ನಡೀತಾ ಇತ್ತು. ಹಾಗೇನೆ ಅನುಪಮ ಗೌಡ ಅವರು ನಿಮ್ಮ ನಿಮ್ಮ ಒಂದು ಇಂಟ್ರೊಡ್ಯೂಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ಆಗ ಅಶ್ವಿನಿ ಗೌಡ ಅವ್ರು ಬರ್ತಾರೆ. ಬಂದು ಯಾರ ಬಗ್ಗೆ ಹೇಳ್ತಾರೆ ಹೇಳಿ? ಅದೇ ಮ್ಯೂಟೆಂಟ್ ರಘು ಅವ್ರ ಬಗ್ಗೆ ಹೇಳ್ತಾರೆ. ನಾನು ಮೊದಲಿಗೆ ರಘು ಅವ್ರನ್ನ ನೋಡಿದ್ದೆ, ಆದರೆ ಈಗ ಅವರಲ್ಲಿ ಒಬ್ಬ ಮಗುನ ನೋಡ್ತಾ ಇದ್ದೀನಿ ಅಂತ ಹೇಳಿದ ತಕ್ಷಣ ರಘು ಅವರಿಗೆ ಆ ಅಂತ ಹೇಳಿ ರಿಯಾಕ್ಷನ್ ಕೊಡ್ತಾರೆ. ಅದಾದ್ಮೇಲೆ ನಾನು ಮೊದಲಿಗೆ ರಘು ಅವ್ರ ಬಗ್ಗೆ ಅಷ್ಟೊಂದು ತಿಳ್ಕೊಂಡಿರಲಿಲ್ಲ. ಈಗ ನಾವು ಮತ್ತೆ ರಘು ಅವರು ತುಂಬ ಒಬ್ರಿಗೊಬ್ರು ಎಲ್ಲ ಏನು ನಮ್ಮ ಒಂದು ಪರ್ಸನಲ್ ಏನಿದೆ ಅದನ್ನೆಲ್ಲ ಶೇರ್ ಮಾಡ್ಕೊಂಡ್ವಿ. ರಘು ಅವರು ಅಂದ್ರೆ ಏನು ಅಂತ ಇವಾಗ ಚೆನ್ನಾಗಿ ಗೊತ್ತಾಗಿದೆ ಅಂತ ಹೇಳ್ತಾರೆ. ಅದಕ್ಕೆ ಗಿಲ್ಲಿ, ಓ ಏನಣ್ಣ ಇಲ್ಲೇ ಸ್ವಯಂವರನೇ ನಡೀತೈತಲ್ಲಣ್ಣ ನಿಮ್ದು. ಗಿಲ್ಲಿ ಅವರು ರಘು ಅವ್ರಿಗೆ ಹಾಗೆ ತಮಾಷೆ ಮಾಡ್ತಾರೆ. ಇಷ್ಟೆಲ್ಲ ಇವತ್ತು ಪ್ರೋಮೋದಲ್ಲಿ ನಡೀತಾ ಇದೆ. ಅದಾದ್ಮೇಲೆ ಒಂದು ಎಲ್ಲರಿಗೂ ಒಂಥರ ಶಾಕ್ ಏನಂದ್ರೆ ಇವತ್ತು ಯಾರ ಮನೆಯಿಂದ ಒಬ್ರು ಆಚೆ ಹೋಗ್ತಾರೆ ಅಂತ. ಯಾಕಂದ್ರೆ ನಿನ್ನೆ ಆಲ್ರೆಡಿ ಸೂರಜ್ ಅವ್ರನ್ನ ಮನೆ ಕಳ್ಸಾಗಿದೆ. ಸೂರಜ್ ಅವರು ಯಾಕೆ ನಿನ್ನೆ ಬಿಗ್ ಬಾಸ್ ಮನೆಯಿಂದ ಹೋದ್ರು ಅಂತ ಕಾರಣ ಗೊತ್ತಿಲ್ಲ. ಆದ್ರೂ ಸೂರಜ್ ಅವರು ನಿನ್ನೆ ಬಿಗ್ ಬಾಸ್ ಮನೆಯಿಂದ ಆಚೆ ಹೋದ್ರು. ರಾಶಿಕಾ ಅವ್ರಿಗಂತೂ ತಡ್ಕೊಳಕ್ಕಾಗಲಿಲ್ಲ, ಸಿಕ್ಕಾಪಟ್ಟೆ ಗೊಳೋ ಅಂತ ಹತ್ಬಿಟ್ರು. ಯಾಕಂದ್ರೆ ಅಷ್ಟು ದಿನ ಜೊತೆಗಿರ್ತಾರಲ್ವಾ, ಆ ಒಂದು ಬಾಂಡಿಂಗ್ ಆಗಿರುತ್ತೆ.
ನಮಗೂ ಸ್ವಲ್ಪ ಬೇಜಾರಾಯಿತು. ಸೂರಜ್ ಅವರ ಟಾಸ್ಕ್ ಎಲ್ಲ ಚೆನ್ನಾಗಿ ಆಡ್ತಾ ಇದ್ರು. ಯಾಕೋ ಇತ್ತೀಚೆಗೆ ಸ್ವಲ್ಪ ದಿನದಲ್ಲಿ ಸೈಲೆಂಟ್ ಆಗಿದ್ರು. ಅವ್ರು ಹೋಗಿದ್ದಕ್ಕೆ ಬೇಜಾರಾಯಿತು. ಇವತ್ತು ಯಾರು ಹೋಗ್ತಾರೆ ಅಂತ ನೋಡ್ತಾ ಇದ್ರೆ, ಇವತ್ತು ಮಾಳು ಅವ್ರನ್ನ ಮತ್ತೆ ಸ್ಪಂದನ ಅವ್ರನ್ನ ಬಿಗ್ ಬಾಸ್ ಹೇಳುತ್ತೆ, ನೀವಿಬ್ರು ಈ ಕಡೆ ಸಪ್ರೇಟಾಗಿ ಬನ್ನಿ ಅಂತ. ಅವರಿಬ್ರು ಬಂದು ನಿಂತ್ಕೊಂತಾರೆ. ಇವತ್ತಿನ ಎಲಿಮಿನೇಷನ್ ಹೇಗಿದೆಯಪ್ಪ ಅಂದ್ರೆ, ಎರಡು ಕಾರ್ ಬರುತ್ತೆ. ಆ ಕಾರಲ್ಲಿ ಸ್ಪಂದನ ಮತ್ತೆ ಮಾಳು ಅವರು ಹತ್ಕೊಂಡು ಕೂತ್ಕೊಂತಾರೆ. ಕೂತ್ಕೊಂಡವರು ಆಚೆ ಹೋಗ್ತಾರೆ. ಆಚೆ ಹೋಗಿ ಬಂದಿರತಕ್ಕಂಥ ಕಾರಲ್ಲಿ ಯಾರು ಉಳ್ಕೊಂತಾರೋ ಅವರು ಸೇಫ್ ಆಗ್ತಾರೆ, ಯಾರಿರಲ್ವೋ ಅವರು ಎಲಿಮಿನೇಟ್ ಆಗಿರ್ತಾರೆ. ಆ ಥರ ಒಂದು ಇವತ್ತು ಸರ್ಪ್ರೈಸಿಂಗ್ ಆಗಿದೆ, ಸಖತ್ತಾಗಿದೆ. ಬಟ್ ಸ್ಪಂದನ ಹೋಗ್ತಾರೋ ಅಥವಾ ಮಾಳು ಹೋಗ್ತಾರೋ ಅನ್ನೋದೇ ಒಂದು ಡೌಟ್ ಇದೆ. ನನಗೆ ಯಾಕೋ ಒಂದ್ ಕಡೆ ಸೆನ್ಸ್ ಹೊಡಿತಾ ಇದೆ, ಮೋಸ್ಟ್ಲಿ ಸ್ಪಂದನ ಹೋಗ್ಬೋದು ಅಂತ. ಯಾಕಂದ್ರೆ ಆ ಮನೆಯವರ ಒಪಿನಿಯನ್ ಎಲ್ಲ ಕೇಳ್ತಾ ಇದ್ರು. ಅವಾಗ ಹೇಳ್ತಾ ಇದ್ರು, ಸ್ವಲ್ಪ ಸ್ಪಂದನ ಅವರು ಇನ್ನೂ ಓಪನ್ ಅಪ್ ಆಗಿಲ್ಲ, ಇನ್ನೂ ಚೆನ್ನಾಗಿ ಆಡ್ಬೇಕಿತ್ತು ಅಂತ ಎಲ್ಲರೂ ಒಂದೊಂದು ರೀಸನ್ ಕೊಡ್ತಾ ಇದ್ರು. ನನಗೆ ಯಾಕೋ ಡೌಟ್ ಹೊಡಿತಾ ಇದೆ, ಇವತ್ತು ಸ್ಪಂದನ ಅವರೇ ಬಿಗ್ ಬಾಸ್ ಮನೆಯಿಂದ ಆಚೆ ಹೋಗ್ಬಿಡ್ತಾರೆ ಅನ್ನೋ ಅಂತ. ನಿಮಗೆ ಏನ್ ಅನ್ಸುತ್ತೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಸ್ನೇಹಿತರೆ. ನೀವು ಕೂಡ ಗೆಸ್ ಮಾಡಿ ಯಾರು ಹೋಗ್ಬೋದು ಇವತ್ತು ಬಿಗ್ ಬಾಸ್ ಮನೆಯಿಂದ ಆಚೆ ಅಂತ. ಇವತ್ತು ಇಷ್ಟೆಲ್ಲ ಬಿಗ್ ಬಾಸ್ ಎಪಿಸೋಡಲ್ಲಿ ನಡೆಯುತ್ತೆ. ಈ ಒಂದು ಎಪಿಸೋಡ್ನ ಯಾರ್ಯಾರೆಲ್ಲ ಆ ಒಂದು ಕುತೂಹಲದಿಂದ ಕಾಯ್ತಾ ಇದ್ದೀರಾ, ಇವತ್ತು ಯಾರು ಬಿಗ್ ಬಾಸ್ ಮನೆಯಿಂದ ಆಚೆ ಹೋಗ್ತಾರೆ ಅಂತ ಕಾಯ್ತಾ ಇದ್ದಾರೋ ಅವರೆಲ್ಲರಿಗೂ ಇವತ್ತು ಸಖತ್ತಾಗಿ ಸರ್ಪ್ರೈಸಿಂಗ್ ಆಗಿರುತ್ತೆ. ನಿನ್ನೆ ಎಲಿಮಿನೇಷನ್ ಅಲ್ಲಿ ಬಿಡಿ, ಆ ರೌಂಡಲ್ಲಿ ಆ ಒಂದು ಇದರಲ್ಲಿ ಎಲ್ಲ ನಿಂತ್ಕೊಂಡ್ಬಿಟ್ಟು 3 ಸರಿ 4 ಸರಿ 5 ರೌಂಡ್ ಆಯ್ತು, ನಾವಿನ್ನು ಯಾರು ಹೋಗ್ಲಿಲ್ಲ ಹೋಗ್ಲಿಲ್ಲ ಅಂದ್ರೆ ಕೊನೆಗೆ ಸೂರಜ್ ಅವರೇ ಕಾಣ್ಲಿಲ್ಲ. ಇವತ್ತು ಕಾರಲ್ಲಿ ಏನ್ ಡಿಫ್ರೆಂಟ್ ಆಗಿ ಅವರು ತಲೆ ಓಡಿಸುತ್ತೆ ಬಿಗ್ ಬಾಸ್ ಅಂದ್ರೆ, ನಿಜವಾಗ್ಲೂ ಬಿಗ್ ಬಾಸ್ಗೆ ಹ್ಯಾಟ್ಸ್ ಆಫ್ ಹೇಳ್ಬೇಕು. ಒಂದೊಂದು ಎಲಿಮಿನೇಷನ್ ಕೂಡ ಒಂಥರ ಡಿಫ್ರೆಂಟ್ ಆಗಿ ಮಾಡ್ತಾರೆ ಅಲ್ವಾ? ಹಾಗೇನೆ ಇವತ್ತಿನ ಎಪಿಸೋಡ್ನ ಯಾರು ಮಿಸ್ ಮಾಡ್ಕೋಬೇಡಿ, ಎಲ್ಲರೂ ನೋಡಿ ಅಂತ ಕೇಳ್ಕೊಂತೀನಿ. ಇವತ್ತಿನ ಬಿಗ್ ಬಾಸ್ ಎಪಿಸೋಡ್ ರಾತ್ರಿ 9ಕ್ಕೆ ನಿಮ್ಮ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಯಾರು ಮಿಸ್ ಮಾಡ್ಕೋಬೇಡಿ. ನಾವಂತೂ ಮಿಸ್ ಮಾಡಲ್ಲ, ಯಾಕಂದ್ರೆ ನಾವು ಬಿಗ್ ಬಾಸ್ ನೋಡಿದ್ರೇ ಪಬ್ಲಿಕಲ್ಲಿ ಹೋಗಿ ರಿವ್ಯೂ ಮಾಡೋಕ್ಕಾಗೋದು. ನಮಗೆ ಗೊತ್ತಿಲ್ಲ ಅಂದ್ರೆ ನಾವು ಹೆಂಗೆ ರಿವ್ಯೂ ಮಾಡೋಕ್ಕಾಗುತ್ತೆ? ಇಲ್ಲಾಂದ್ರೆ ಜನಗಳು ಮುಖಕ್ಕೆ ತುಕ್ ಅಂತ ಉಗ್ಬಿಡ್ತಾರೆ, ಈ ನನ್ನ ಮಗಗೆ ಏನೋ ಗೊತ್ತಿಲ್ಲ ಸುಮ್ಮನೆ ಬಂದ್ಬಿಟ್ಟಾನೆ ಪಬ್ಲಿಕ್ಕಲ್ಲಿ ಅಂತ. ಆ ಥರ ಆಗ್ಬಾರ್ದಲ್ವಾ? ಅದಕ್ಕೋಸ್ಕರನೇ ನಾವು ವಾಚ್ ಮಾಡ್ತೀನಿ ಬಿಗ್ ಬಾಸ್ನ, ಎಲ್ಲ ಪ್ರತಿಯೊಂದು ಕೂಡ ಡೀಟೇಲಾಗಿ ನೋಡ್ತೀನಿ. ಹಂಗಾಗಿ ಸ್ವಲ್ಪ ರಿವ್ಯೂ ಮಾಡೋದಕ್ಕೆ ಹೆಲ್ಪ್ ಆಗ್ತಾ ಇದೆ. ಇಷ್ಟು ಹೇಳ್ತಾ ನನ್ನ ಒಂದು ಚುಟುಕು ಮಾತನ್ನ ಮುಗಿಸ್ತೀನಿ. ಬನ್ನಿ ಮತ್ತೆ ಸಿಗೋಣ, ಅಲ್ಲಿವರೆಗೂ ಬಾಯ್ ಬಾಯ್. ಜೈ ಬಿಗ್ ಬಾಸ್, ಜೈ ಕಿಚ್ಚ ಬಾಸ್, ಜೈ ಕರ್ನಾಟಕ.